ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಮನೆಯ ಪೂಜೆ ನಾನು ಯಾವ ರೀತಿ ಮಾಡಿದೆ ಅಂತ ಹೇಳೋದು ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಿದ್ದೀನಿ. ಹಾಗೆ ಇದು ನಮ್ಮ ಜಾತ್ರೆ, ದುರ್ಗಾದೇವಿ ಜಾತ್ರೆ ಟೈಮಲ್ಲಿ ರಾತ್ರಿ 2 ಗಂಟೆಗೆ ನಾವು ಪೂಜೆ ಮಾಡ್ತಿದ್ವಿ. ಒಳಗೆ ದೇವಿಗೆ ಅರಿಶಿನ ಹಚ್ಚಾಕೊಂತಿದ್ದೆ ನಾನು. ಅವಾಗ ಒಬ್ಬರು ಹೊರಗೆ ನಿಂತ್ಕೊಂಡು ವಿಡಿಯೋ ಮಾಡಿ ಈ ವಿಡಿಯೋನ ಕಳಿಸಿದ್ರು. ಅದನ್ನು ನಾನು ನಿಮಗೆ ಇಲ್ಲಿ ಶೇರ್ ಮಾಡೀನಿ. ಇಲ್ಲಿ ನೋಡ್ರಿ, ನಾನು ಅಮಾವಾಸ್ಯೆ ಹಿಂದಿನ ದಿನ ಇದೆಲ್ಲ ನಾನು ಮಾಡ್ಕೊಂಡಿರೋದು. ಪೂರ್ತಿಯಾಗಿ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಂಡು, ಗ್ಯಾಸಿನ ಹಿಂದೆಲ್ಲ ಒರೆಸ್ಕೊಂಡು, ಆಮೇಲೆ ದೇವ್ರದ್ದು ಜಗಲಿ ಮೇಲೆ ಟೈಲ್ಸು ಎಲ್ಲನೂ ನಾನು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಆಮೇಲೆ ಅವತ್ತಿನ ದಿನ ಅಮಾವಾಸ್ಯೆ ದಿನ ನಾನು ಸ್ವೀಟು ಶಾವಿಗೆ ಪಾಯಸ ಅಥವಾ ಶಾವಿಗೆ ಖೀರನ್ನು ನಾನು ಅವತ್ತು ಮಾಡಿದ್ದೆ. ಅದನ್ನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು. ಅದನ್ನೇ ನಾನಿಲ್ಲಿ ನೈವೇದ್ಯ ಮಾಡಿದ್ದೀನಿ. ಶಾವಿಗೆ ಪಾಯಸನ ಮಾಡಿ ಪೂಜೆನ ಮಾಡ್ಕೊಂಡಿದ್ದೀನಿ. ನಾನು ಸಿಂಪಲ್ಲಾಗಿ ನಾನು ಅಮಾವಾಸ್ಯೆ ಪೂಜೆ ಮಾಡಿದ್ದೆ. ಈಗ ನಾನು ಇವತ್ತಿನ ದಿನಕ್ಕೆ ನಿನ್ನೆ ರಾತ್ರಿ ನಾನು ಮಾಡಿರೋಂಥ ವಿಡಿಯೋ ಇದು. ಇಲ್ಲಿ ನೋಡ್ರಿ, ಎಲ್ಲ ಹಣ್ಣು ಹೂವು, ಗೆಜ್ಜೆ ವಸ್ತ್ರ ಮತ್ತು ಧೂಪ, ಆರತಿ, ಬತ್ತಿ ಎಲ್ಲನೂ ಹಾಕಿ ನಾನು ರಾತ್ರಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಬೆಳಗ್ಗೆ ಎದ್ದು ನಾವು ಎಲ್ಲನೂ ಹುಡ್ಕಾಡೋಕೆ ಕುಂತ್ಕೊಳ್ಳೋ ಒಂಥರ ಟೆನ್ಷನ್ ಟೆನ್ಷನ್ ಆಗ್ಬಿಡ್ತೈತಿ. ಆಮೇಲೆ ಬೇಗ ಬೇಗ ನಮ್ಮ ಕೆಲಸ ಆಗಂಗಿಲ್ಲ ನೋಡ್ರಿ. ಅರಿಶಿನ ಕುಂಕುಮಕ್ಕೆ ಪೂರ್ತಿಯಾಗಿ ಅರಿಶಿನ ಕುಂಕುಮ, ಅಕ್ಷತೆ ಮತ್ತು ರಂಗೋಲಿ ಎಲ್ಲನೂ ನಾನು ಹಾಕಿಟ್ಕೊಂಡಿನಿ. ಆಮೇಲೆ ದೇವರಿಗೆ ಯಾವ ಬಿಂದಿಗೆಯಲ್ಲಿ ನಾವು ನೀರು ತುಂಬಿಡಬೇಕು ಅಂದ್ರೆ ಕಳಶ ಪ್ರತಿಷ್ಠಾಪನೆ ಮಾಡೋವಾಗ ಯಾವುದ್ರಲ್ಲಿ ನಾನು ಇದನ್ನು ಇಡಬೇಕು ಅಂತ ಹೇಳಂದು ಅದನ್ನು ನಾನು ಇಟ್ಕೊಂಡಿರ್ತೀನಿ ಅಲ್ಲಿ. ಈಗ ನೋಡ್ರಿ, ಬೆಳಗ್ಗೆ ಎದ್ದು ನಾನು ಪೂಜೆ ಶುರು ಮಾಡ್ಕೊಂಡಿದ್ದೀನಿ. ಅಮ್ಮನಿಗೆ ಅಲಂಕಾರ ಮಾಡಕೊಂತೀನಿ. ಫಸ್ಟಿಗೆ ಆಕಿಗೆಲ್ಲ ನಾನು ಪೂಜೆ ಮಾಡಿ ಒಂದು ಸ್ವಲ್ಪ ಹಾಲಿಂದ ಇದನ್ನು ಮಾಡಿ ಆಕಿಗೆ ಅಭಿಷೇಕ ಮಾಡಿ ನಂತರ ನಾನಿಲ್ಲಿ ಅರಿಶಿನ ಕುಂಕುಮ ಮತ್ತು ಆಕೆ ಕೆನ್ನೆಗೆ ಅರಿಶಿನ ಹಚ್ಚಿದ್ದೀನಿ ಮತ್ತು ಬೆಂಡೋಲೆ ಹಾಕಿದ್ದೀನಿ. ಇದು ನತ್ತು ನನಗೆ ಮದುವೆಯಾಗ ನಮ್ಮ ತಾಯಿ ಕೊಟ್ಟಿದ್ದಂಥ ನತ್ತು ಮದುವೆಯಾಗ ಅಷ್ಟೇ ಹಾಕಿದ್ದ ನಾನು ವಾಪಸ್ ಅದನ್ನ ಹಾಕಲೇ ಇಲ್ಲ. ಹಾಗಾಗಿ ಆ ದೇವಿಗೆ ನಾ ಇಟ್ಬಿಟ್ಟೀನಿ. ಯಾವಾಗಿದ್ರೂ ಆಕಿನಿಂದ ನಾನು ತೆಗಿಯಂಗಿಲ್ಲ. ಆಕಿನ ಮೂಗ್ನ್ಯಾಗ ಯಾವಾಗಿದ್ರೂ ಅದೊಂದು ನತ್ತು ಇದ್ದೇ ಇರ್ತೈತಿ. ನಂತರ ನಾನು ದೇವಿಗೆಲ್ಲ ಅಲಂಕಾರ ಮಾಡಿಟ್ಟು ನಂತರ ಮಹಾಲಕ್ಷ್ಮಿ ನಾನು ಪೂಜೆನ ಮಾಡ್ಕೊತಿದ್ದೀನಿ. ಆ ಫೋಟೋನ ನಾನು ಹಿಂದಿಟ್ಟು ಮುಂದೆ ಕಳಶ ಪ್ರತಿಷ್ಠಾಪನೆ ನಾನು ಮಾಡ್ಕೊತೀನಿ. ಫಸ್ಟಿಗೆ ಮಹಾಲಕ್ಷ್ಮಿಗೆಲ್ಲನೂ ಅರಿಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ನಾನು ನಂತರ ಮುಂದೆ ಆಕಿನ ಮುಂದೆ ಒಂದು ಸಾಣೆಕಲ್ಲು ಇಟ್ಟೀನಿ. ಅದ್ರ ಮೇಲೆ ಅಕ್ಕಿ ಹಾಕಿನಿ. ಅದ್ರ ಕೆಳಗೆ ಒಂದು ರಂಗೋಲಿನ ನಾನು ಬಿಡಿಸ್ಕೊಂಡಿನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಅದ್ರ ಮೇಲೆ ಸಾಣೆಕಲ್ಲಿಟ್ಟು ಒಂದು ಸ್ವಲ್ಪ ಒಂದು ಮುಷ್ಟಿಯಷ್ಟು ಅಕ್ಕಿ ಹಾಕಿ ಅದ್ರ ಮೇಲೆ ಒಂದು ರಂಗೋಲಿನ ಹಾಕೊಳಂತೀನಿ ನಾನು. ಕುಂಕುಮದಿಂದ ಒಂದು ರಂಗೋಲಿನ ಹಾಕ್ಕೊಂಡು ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಳು ಅದಕ್ಕೂ ಹಾಕಿ ನಮಸ್ಕಾರ ಮಾಡಿಕೊಂಡು ನಾನು ಕಳಶವನ್ನು ಇವಾಗ ನಾನು ಕಳಶ ಪ್ರತಿಷ್ಠಾಪನೆ ಮಾಡಾಕೊಂತೀನಿ. ಈ ಬಿಂದಿಗೆಗೆ ನಾನು ನೀರು ತುಂಬ್ಕೊಂಡಿನಿ. ಅದರೊಳಗೆ ನಾನು ಅರಿಶಿನ ಕುಂಕುಮ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತೇಳಂದು ಹೇಳ್ತಾ ನೀರು ತುಂಬ್ಕೊಂಡಿನಿ. ಅರಿಶಿನ ಕುಂಕುಮ 1 ರೂಪಾಯಿ ಕಾಯಿನು ಮತ್ತು ಅಡಿಕೆ ಬೆಟ್ಟ ಅದರೊಳಗೆ ಹಾಕಿ ನಾನು ಎಲೆನ ಕಳಶಕ್ಕಿಟ್ಟು 5 ಎಲೆನ ತೊಗೊಂಡಿನಿ. ಇಲ್ಲಿ ಒಂದು ಸ್ವಲ್ಪ ಬಲ್ತಿರುವಂಥ ಎಲೆ ಹಾಕಿದರೆ ಚೆನ್ನಾಗಿರ್ತೈತಿ. ಅಂದ್ರೆ ನಾವು 9 ದಿನಗಳ ಕಾಲ ಇದನ್ನ ಕಳಶನ ನಾವು ಕದಲಿಸಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಎಳೆ ಬಿಟ್ಟುಬಿಟ್ರಿಂದ ಭಾಳ ಬೇಗನೆ ಕೊಳ್ತಂಗೆ ಆಗ್ಬಿಡ್ತಾವೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಲ್ತಿರುವಂಥ ಕರಿ ಎಲೆ ಇಟ್ಟರೆ ಒಳ್ಳೇದು ಅಂತೇಳಂದು ನಾನು ಹೇಳ್ತೀನಿ. ಇಲ್ಲಿ ಆಕಿಗೆಲ್ಲ ನಾನು ಇಲ್ಲೇ ಇಟ್ಟು ಮೊದಲಿಗೆಲ್ಲ ಪೂಜೆ ಮಾಡಿಕೊಂಡೆ. ಅರ್ಶಿನ ಕುಂಕುಮ ಹಚ್ಚಿ, ಮಾಂಗಲ್ಯಕ್ಕೆ ಅರ್ಶಿನ ಕುಂಕುಮ, ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಅರ್ಶಿನ ಕುಂಕುಮ ಆಕಿಗೆ ಮಾಂಗಲ್ಯಕ್ಕೆ ಹಚ್ಚಿ ಮಾಂಗಲ್ಯನೂ ಅಲ್ಲಿ ಹಾಕಿ ನಂತರ ನಾನು ಒಂದು ದೀಪ ಹಚ್ಕೊಂಡು ಆಕೆಗೆ ನಮಸ್ಕಾರ ಮಾಡಿ ನಾನು ಕಳಶವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಮಾಡಿ ಮುಂದೆ ನಾನು ಆಕೆಗೆ ಉಡಿ ತುಂಬಾಕೊಂತೀನಿ. ಒಂದು ಸ್ವಲ್ಪ ಎಲೆ ಅಡಿಕೆ, ಒಂದು ಸ್ವಲ್ಪ ಅದರ ಅಕ್ಷತೆಗಳು ಹಾಕಿನಿ. ಮೇಲೆ ನಾನು ಬಾಳೆಹಣ್ಣು ಹೇಳಿದ್ದೆ ನಾನು ಹಿಂದಿನ ವಿಡಿಯೋದಲ್ಲಿ 9 ಬಾಳೆಹಣ್ಣು ನಾನು ಇಡ್ತೀನಿ ಅಂತೇಳಂದು. ನಂತರ ಒಂದು ಸ್ವಲ್ಪ ಕೈಯಲ್ಲಿ ನಾವು ಮುಷ್ಟಿಯಲ್ಲಿ ಅಕ್ಕಿನ ಹಿಡ್ಕೊಂಡು ಅದಕ್ಕೆ ನಿನಗೆ ಉಡಿ ತುಂಬ್ತಾ ಇದ್ದೀನಿ ತಾಯಿ ಅಂತೇಳಂದು ಒಂದು ಸ್ವಲ್ಪ ಅಕ್ಕಿನ ನಾನು ಅಲ್ಲಿ ಹಾಕಿದೆ. ನೆಕ್ಸ್ಟು ನಾನು ತುಳಸಿ ಮುಂದೆ ರಂಗೋಲಿ ಹಾಕಿ ಬಾಗಿಲ್ದಾಗ ದೀಪ ಹಚ್ಚಿ ಎಲ್ಲ ಅಲ್ಲಿದು ಕೆಲಸ ಮುಗಿಸ್ಕೊಂಡಿದ್ದೆ. ಅದನ್ನು ನಾನಿಲ್ಲಿ ವಿಡಿಯೋ ಹಾಕಿದ್ದೀನಿ. ಇಲ್ಲಿ ನಾನು ಮತ್ತೆ ಕಳಶವನ್ನು ಪೂಜೆ ಮಾಡ್ಕೊತಾ ಇದ್ದೀನಿ. ಇದು ಈಗ ನಾನು ಅರಿಶಿನ ಕುಂಕುಮ ಅಕ್ಷತೆಗಳು ಹಾಕಿ ಊದಿನ ಕಡ್ಡಿ ಬೆಳಗಿ ದೀಪ ಧೂಪ ಆರತಿ ಎಲ್ಲಾನು ಮಾಡಿ ನೋಡಿರಿ. ಈ ಪುಸ್ತಕವನ್ನು ದೇವಿ ಮಹಾತ್ಮೆ ನಾನು ಓದ್ತೀನಿ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಆಗಲೇ ಹಾಕಿದ್ದೀನಿ. ಅದಕ್ಕೆ ನಾನು ಅರಿಶಿನ ಕುಂಕುಮ ಮತ್ತು ಹೂವು ಅಕ್ಷತೆ ಹಾಕಿ ನಾನು ಪೂಜೆ ಮಾಡಿಕೊಂಡು ಅದಕ್ಕೂ ಪೂಜೆ ಮಾಡಿ ಇಡ್ತೀನಿ. ನಂತರ ನಾನು ಮೊದಲಿಗೆ ದೇವಿಗೆ ನಾವು ಪೂಜೆ ಮಾಡಬೇಕು. ಪುಸ್ತಕ ಓದೋಕ್ಕಿಂತ ಮೊದಲೇನ ಆರತಿ ಬೆಳಗಿ ಊದಿನ ಕಡ್ಡಿ ಬೆಳಗಿ ಆಕೆಗೆಲ್ಲ ನಾವು ಏನು ಬೇಡ್ಕೋಬೇಕು ಎಲ್ಲ ಆಕಿನ ಹತ್ರ ಕೇಳಿಕೊಂಡು ಪೂಜೆ ಮಾಡಿ ನಂತರ ನಾವು ಪುಸ್ತಕವನ್ನು ಓದೋಕೆ ನಾವಿಲ್ಲಿ ಕುಂದಿರ್ಬೇಕಾಕತಿ. ನಂತರ ನಾವು ಆ ತಾಯಿಗೆ ಪುಸ್ತಕಕ್ಕೆ ನಾವು ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡ್ಕೊಂಡು ನನ್ನ ಮನಸ್ಸಿನಲ್ಲಿ ಏನೈತೋ ಅದನ್ನು ಆಕಿನ ಎದುರಿಗೆ ಹೇಳಿಕೊಂಡು ಅಲ್ಲಿಂದ ಹೂವು ಇಟ್ಟು ಪೂಜೆ ಮಾಡಿರ್ತೀವಲ್ಲ ಅದನ್ನು ನಾವು ಅಂಗೈಯಲ್ಲಿ ನಾವು ಕೈಯಲ್ಲಿ ಹಿಡ್ಕೊಂಡು ನಾವು ಪುಸ್ತಕ ಓದಬೇಕು. ಮಹಾತ್ಮೆನ ಓದಿ ಆದಮೇಲೆ ಆಕೆಗೆ ಅದನ್ನ ಮುಂದೆ ಆಕಿನ ಮುಂದೆ ಇಡಬೇಕು. ಯಾವುದೇ ಕಾರಣಕ್ಕೂ ಕಲಶವನ್ನು ಅಳಗಾಡ್ಸಕ್ಕೆ ಹೋಗ್ಬೇಡ್ರಿ. ಒಂದು ಅಧ್ಯಾಯವನ್ನು ನಾನಿಲ್ಲಿ ಓದಿದ್ದನ್ನು ನಿಮ್ಗೆ ಹೇಳ್ತೀನಿ.
ನಮ್ಮ ಈ ಭರತಖಂಡವು ಯಾಜ್ಞವಲ್ಕ್ಯರ ಯಜ್ಞಯಾಗಾದಿಗಳಿಂದ 12 ಪವಿತ್ರ ಜ್ಯೋತಿರ್ಲಿಂಗಗಳು ಉದ್ಭವಿಸಿದ್ದರಿಂದ, ಅಷ್ಟಾದಶ ಶಕ್ತಿಪೀಠಗಳ ಉಗಮದಿಂದ, ಶಿವಯೋಗಿಗಳ ಶಿವಯೋಗಾಭ್ಯಾಸದಿಂದ, ಋಷಿಗುಂಪಿನವರ ತಪಪ್ರಭಾವದಿಂದ ಪುಣ್ಯಭೂಮಿಯಾಗಿ ಕಂಗೊಳಿಸುತ್ತಿದ್ದು ಇಡೀ ವಿಶ್ವಕ್ಕೆ ಪರಮ ಪವಿತ್ರತೆಯನ್ನು ನೀಡುತ್ತಾ ವಿರಾಜಮಾನವಾಗಿರುತ್ತದೆ. ಈ ತೆರನಾಗಿ ತಪೋಭೂಮಿಯಲ್ಲಿ ಉತ್ತರದ ದಿಶೆಯಲ್ಲಿ ತಪೋಧರನ ತವರ ಮನೆ ಎನಿಸಿದ ನೈಮಿಷಾರಣ್ಯವು ಸಕಲ ಸಿದ್ಧಿಗಳ ಆಗರವಾಗಿ ಮೆರೆಯುತ್ತದೆ. ಅಲ್ಲಿ ಶೌನಕಾದಿ ಮಹಾ ಋಷಿಗಳು ತಮ್ಮ ತಪಸ್ಸಿದ್ಧಿಗಾಗಿ ಒಂದು ಮಹಾಯಜ್ಞವನ್ನು ಆರಂಭಿಸಿದಾಗ ರಾತ್ರಿ ಸಮಯದಲ್ಲಿ ವ್ಯರ್ಥ ಕಾಲಕ್ಷೇಪ ಮಾಡಬಾರದೆಂಬ ಸದುದ್ದೇಶದಿಂದ ಈ ಪುಣ್ಯ ಚರಿತ್ರ ಶ್ರವಣವಾಗಬೇಕೆಂದು, ಆ ಶ್ರವಣ ಮಾಡಬೇಕೆಂದು ಸೂತ ಮಹಾಮುನಿ ಪುಂಗವರಿಗೆ ಅಲ್ಲಿರುವ ಉಳಿದವರೆಲ್ಲರೂ ವಿಜ್ಞಾಪಿಸಿಕೊಂಡರು. ಆಗ ಸೂತ ಮಹಾಮುನಿಗಳು ಶೌನಕಾದಿ ಋಷಿ ಮೊದಲಾದವರಿಗೆ ಶಿವನು ಹಿಂದಕ್ಕೆ ನಂದೀಶ್ವರನಿಗೆ ಪಾರ್ವತಿಯ ಮಾತೆಯನ್ನು ಹೇಳಿದ ಕಥಾವೃತ್ತಾಂತವನ್ನು ಅಮೃತವಾಣಿಯಿಂದ ಬಿತ್ತರಿಸುವವರಾದರು. ಪರಮ ಪಾವನತರವಾದ ದೇವಿಯ ಮಹಾತ್ಮೆಯು ಸಕಲ ಪಾಪ ಕರ್ಮಾದಿಗಳನ್ನು ಪರಿಹರಿಸಿ ಭೋಗ ಮೋಕ್ಷಗಳ ಭೋಗ ಮೋಕ್ಷಗಳೆರಡನ್ನೂ ಕೊಡುವುದು ಕೈಲಾಸದ ವಿಶಿಷ್ಟತನ.
ನಾನು ಇಲ್ಲಿ ಪೂರ್ತಿ ಅಧ್ಯಾಯವನ್ನು ಓದಿಲ್ಲ ಫ್ರೆಂಡ್ಸ್, ನಾನು ಒಂದು ಪ್ಯಾರಾ ಅಷ್ಟೇ ನಾನಿಲ್ಲಿ ಓದಿದ್ದೀನಿ. ಯಾಕೋ ಓದಬೇಕು ಅನ್ನಿಸ್ತು, ಓದಿ ನಾನು ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ನನಗೆಲ್ಲನೂ ಈ ಪೂಜೆ ಮಾಡ್ತಾ ಬರೋದ್ರಿಂದ ನನಗೆ ಒಳ್ಳೇದಾಗೈತಿ. ನಾವು ಮಂತ್ರ ಗಿಂತ್ರ ಬರಲಿಲ್ಲ ಅಂತ ಅಂದ್ರೆ ಭಕ್ತಿಯಿಂದ ಆಕೆ ಆ ತಾಯಿನ ನಾವು ಏನು ಕೇಳ್ಕೊಂಡ್ರು ಆಕೆ ನಮಗೆ ಕೊಡ್ತಾಳೆ. ಆದರೆ ನಮಗೆ ಬೇಕಾಗಿರೋದು ಇಲ್ಲೇ ಶ್ರದ್ಧಾ ಭಕ್ತಿ ಅಷ್ಟೇ. ನಾವು ಆಕೆಗೆ ಅದನ್ನು ನೀಡಬೇಕು, ಇದನ್ನ ನೀಡಬೇಕು, ಅದನ್ನ ಕೊಡಬೇಕು ಏನಿಲ್ಲ, ಅದೇ ಮಂತ್ರನ ಹೇಳಬೇಕಂತ ಏನಿಲ್ಲ. ನಮ್ಮ ಮನಸ್ಸಿನಲ್ಲಿ ನಮಗೆ ಯಾವುದು ಸಣ್ಣದೊಂದು ಮಂತ್ರ ಬರ್ತೈತೋ ಅದನ್ನ ಹೇಳಿಕೊಂಡು ನಮ್ಮ ಮನಸ್ಸಿನಲ್ಲಿರೋ ತಾಯಿ ಯಾವುದೇ ತಾಯಿ ಆದ್ರೂ ನಮಗೆ ಈಗ ನಮ್ಮ ತಾಯಿ ನಾವು ಏನು ಕೇಳಿದ್ರು ಇಲ್ಲ ಅನ್ನಂಗಿಲ್ಲ. ಅದೇ ರೀತಿ ಆ ಜಗಜ್ಜನನಿ ನಾವು ಏನು ಕೇಳಿದ್ರು ಇಲ್ಲ ಅಂತೇನೆ ನಮಗೆ ಕೊಡ್ತಾಳೆ. ಆದರೆ ನಮ್ಮ ಹತ್ರ ಬೇಕಾಗಿರೋದು ಶ್ರದ್ಧಾ ಭಕ್ತಿ. ಎರಡು ಹೂ ಏರಿಸಿ ಆಕೆ ಕೇಳ್ಕೊಂಡ್ರೆ ಅಷ್ಟೇ ಸಾಕು. ನಮ್ಮ ಏನೇ ಈಡೇರಿಕೆ ಇದ್ದರೂ ಏನೇ ಬೇಡಿಕೆ ಇದ್ದರೂ ನಮಗಾಕಿ ಈಡೇರಿಸ್ತಾಳೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ನಾನು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.